ರಾಜ್ಯ ಸರ್ಕಾರದಿಂದ ಶಾಸಕರಿಗೆ ಅನುದಾನ ಕೊರತೆ ಆಗುತ್ತಿರುವ ಬಗ್ಗೆ ಹಾಗೂ ಸಚಿವರು ಶಾಸಕರುಗಳಿಗೆ ಸ್ಪಂದನೆ ನೀಡದಿರುವ ಬಗ್ಗೆ ಬಹಿರಂಗವಾಗಿ ಸ್ವಪಕ್ಷದ ಶಾಸಕರೇ ಅಸಮಾಧಾನ ಸದ್ಯ ರಾಜ್ಯದಲ್ಲಿ ತಲ್ಲಣ ಸೃಷ್ಟಿಸಿದೆ. ಇದೇ ವಿಚಾರವಾಗಿ ಕೊಡಗು ಪ್ರವಾಸದಲ್ಲಿರುವ ರಾಜ್ಯ ಸಣ್ಣ ನೀರಾವರಿ ಹಾಗೂ ಕೊಡಗು ಉಸ್ತುವಾರಿ ಸಚಿವ ಬೋಸರಾಜು ಪ್ರತಿಕ್ರಿಯಿಸಿದ್ದಾರೆ. ಅದು ಒಬ್ಬರು ಇಬ್ಬರು ಸಹಜವಾಗಿ ಮಾತನಾಡಿದ್ದಾರೆ ಅಷ್ಟೇ. ಸಿಎಂ ದೆಹಲಿಯಿಂದ ಬಂದು ಅವರೆಲ್ಲರನ್ನ ಕರೆಸಿ ಮಾತನಾಡಿ ಸಮಸ್ಯೆ ಬಗೆಹರಿಸಿದ್ದಾರೆ. ರಾಜ್ಯದಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳು ನಡೀತಿವೆ. ಎಲ್ಲರಿಗೂ ಸಿಎಂ ಹಾಗೂ ಸಚಿವರು ಸ್ಪಂದಿಸುತ್ತಿದ್ದಾರೆ. ಈ ವರ್ಷಕ್ಕೆ ಎಂಟು ಸಾವಿರ ಕೋಟಿ ರೂಪಾಯಿಗಳು ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. ಎಲ್ಲ ಕ್ಷೇತ್ರಗಳಿಗೂ ಆ ಹಣವನ್ನ ಸದ್ಯದಲ್ಲೇ ಸಿಎಂ ಬಿಡುಗಡೆ ಮಾಡಲಿದ್ದಾರೆ ಅಂತ ಕೊಡಗು ಜಿಲ್ಲೆಯ ಹಾರಂಗಿಯಲ್ಲಿ ಸಚಿವ ಬೋಸರಾಜು ಹೇಳಿದ್ದಾರೆ. ಇನ್ನು ಸರ್ಕಾರದ ಬಳಿ ದುಡ್ಡಿಲ್ಲ ಎಂಬ ಗೃಹ ಸಚಿವ ಪರಮೇಶ್ವರ್ ಹೇಳಿರೋದು ಜನರಲ್ ಆಗಿದೆ. ಆ ಕಾರ್ಯಕ್ರಮದಲ್ಲಿ ಜನರ ಹಾಗೂ ಜನಪ್ರತಿನಿಧಿಗಳಿಂದ ಡಿಮ್ಯಾಂಡ್ಗೆ ರೆಸ್ಪಾಂಡ್ ಮಾಡುತ್ತಿರುವಾಗ ಹೇಳಿದ್ದಾರೆ ಅಷ್ಟೇ. ಸರ್ಕಾರದ ಬೊಕ್ಕಸದಲ್ಲಿ ಹಣ ಇದೆ, ದುಡ್ಡು ಇಲ್ಲ ಎಂಬ ಪ್ರಶ್ನೆಯೇ ಇಲ್ಲ ಅಂತ ಸಚಿವ ಬೋಸರಾಜು ಸ್ಪಷ್ಟಪಡಿಸಿದ್ದಾರೆ.
ಸರ್, ಈ ಕಡೆ ಹೋಗೋಣ, ಹಿಂಗೆ ಹಿಂಗೆ. ಏ ಜಾಕೆಟ್ ಗೀಕೆಟ್ ಅಲ್ಲ,
ನಮ್ಮಲ್ಲಿ ಯಾವತ್ತೂ
ಬ್ರಿಡ್ಜ್
ಈ ಕಡೆ
ಸರ್, ಇಲ್ಲಿದೆ ನೋಡಿ ಸರ್, ಇಲ್ಲಿ.
ಅವನ್ಯಾರು?
ಕಟ್ಸಿದ್ದು ಸರ್ ಅದ.
L N T.
ಇದೇ ಗಟ್ಟಿ L and T.
ಇದೇ ಚೆನ್ನಾಗಿರೋದು. ಈ ಕುಶಾಲ್ ನಗರಕ್ಕೆ ಫ್ಲಡ್ಡಿಂಗ್ ಆಗ್ಬೋದು ಅಂತ ಒಂದು ಒಂದು ಸೂಚನೆ ಸರ್.
ಅಲ್ಲಿ ಮಾರ್ಕಿಂಗ್ ಇದೆ ನೋಡಿ.
ಇಲ್ಲೂ ಮಾರ್ಕಿಂಗ್ ಇದೆ ಸರ್.
ಸರ್, ಈಗ ಆ ಏಳು ಮೀಟರ್ ಬಂತಂದ್ರೆ ಎರಡೂ ಕಡೆ ನೀರು ಈ ಗದ್ದೆಗಳಿಗೆ ನುಗ್ಗಿಬಿಡ್ತದೆ ಸರ್. ಅದರ ಮೇಲೆ ಬಂದ್ರೆ ಬಡಾವಣೆಗಳಿಗೆ ನುಗ್ಗ್- ಒಂಬತ್ತು ಮೀಟರ್ ಎಲ್ಲ ಆದಾಗ.
Seven metre
Seven meter height.
ಈಗ ಲೆವೆಲ್ ಬರ್ತಾ ಇದೆ.
This is only only Kaveri inflow. This is Bhagamandala Tal.
ಹಾರಂಗಿಂದ ಬಿಟ್ರೆ ಮಾತ್ರ ಸರ್ ಇದು ಫ್ಲಡ್ ಮೇಲೆ ಬರೋದು.
ಏನು ಸರ್ ಇದು?
ಹಾರಂಗಿಂದ ಜೋರಾಗಿ ಬಿಟ್ರೆ, ಎಕ್ಸಸ್ ಆಗಿಬಿಟ್ರೆ ಇದು ರಿವರ್ಸ್ ಹೊಡಿತದಲ್ಲ ಸರ್, ಇಲ್ಲಿ ಸ್ಟಾಗ್ನೇಟ್ ಆಗ್ತದೆ, ವಾಟರ್ ಸ್ಟಾಗ್ನೇಟ್.
Stagnate stagnate ಆಯ್ತು.
ನಮ್ಮ ಕಡೆ ಎಲ್ಲ ಎರಡೂವರೆ ಲಕ್ಷ, ಮೂರು ಲಕ್ಷ, ಮೂರು ಲಕ್ಷ.
ಅದು ಅಗಲ ಉಂಟು ಸರ್.
ಹಾ, ಅಲ್ಲೆಲ್ಲ ಇಬ್ಬರ ಏರಿಯಾದಲ್ಲಿ ಮೂರು ನಾಲ್ಕು ಲಕ್ಷ, ಹತ್ತು ಲಕ್ಷ ಅಂತ.
ನಮ್ಮ ಕೃಷ್ಣ ನಮ್ಮ ಕೃಷ್ಣ ಎಲ್ಲ ಐದು ಲಕ್ಷ ಕೃಷ್ಣ.
ಸರ್, ಡ್ಯಾಮು ಅಷ್ಟು ದೊಡ್ಡದಲ್ವಾ ಸರ್ ಅದು?
ಸರ್, ನಮ್ದು N T M C sir.
ಇದು ಏಟ್ ಟಿ ಎಮ್ ಹಾಂ.
One thirty three.
ಇಲ್ಲಿ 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 ಇಲ್ಲೆಲ್ಲ
ನಮ್ಮ ಕೆನಲ್ ಒಂದೇ ನೈಂಟಿ ಟು
ಅದೇ ಆ ಕಾಲದ ಪ್ರೆಷರ್ ಪ್ಲೇಟ್ಸ್ ಅಂತ ಇದೆ.
ಇದೆ.
ನೈನ್ಟೀನ್ ಅದೇ ನೈನ್ ತೌಸಂಡ್ ಏಟ್.
ಅಲ್ಲಿ ಅವ್ರು ಸಿಮೆಂಟನ್ನು ಮಾಡಿಲ್ಲ, ಬ್ರಿಡ್ಜಿ ಒಳಗೆ ಮಾಡಿ ಆಚೆ ಮಾಡಿದ್ದಾರೆ, ಹಾಗೇ ಇದೆ ಈಗ ಈಗಲೂ.
ಆರ್ಚಸ್ ಆರ್ಚ್ ಮಾಡಿ ಸ್ಟೋನ್ ಪ್ಲೇಸ್ಮೆಂಟ್ ಹಂಗೆ.
ಇದು ಏನು ಫ್ಲಡ್ ಬರುತ್ತೆ ಗೊತ್ತಲ್ಲಿ,
ಲೈಮ್ ಸ್ಟೋನ್, ಅದು ಲೈಮ್ ಪೌಡರ್
ಅದು ಅದೇನಾಗುತ್ತೆ and no problem.
seven bridge ಏ no problem.
Sir, ಇದನ್ನು ಉಳಿಸಿ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿದರೆ
Raichur was the most fertile land, sir.
ಹಾಂ
ಅದೊಂದು ಸ್ವಲ್ಪ ಚೆನ್ನಾಗಿರ್ತದೆ.
Most fertile. ಫೆನ್ಸಿಂಗ್ ಹಾಕಿದ್ರೆ ಒಂದು
ಅಲ್ಲಿ ಬೇಡ, ಹಾಗೆ ಇದ್ರೂ ಪರವಾಗಿಲ್ಲ ಸರ್.
ಹಾಂ
ಫೆನ್ಸಿಂಗು ಕೇಳ
ಟೋಟಲಿ ಇದನ್ನು ಸ್ವಲ್ಪ ಡೆವಲಪ್ಮೆಂಟ್ ಮಾಡಿ ಹಾಗೆ
ಹ್ಞೂ
ಸರ್, ಇದೊಂದು
ಉಳಿಸ್ಕೊಂಡ್ರೆ ಸರ್.
ಮಾಡೋಣ.
ಬೇಕಾದ್ರೆ ಎಮ್ ಎಲ್ ಎ ಗ್ರಾಂಟಲ್ಲಿ ಹಾಕಿ ಒಂದು ಇಂಟರ್ಲಾಕಿಂಗ್ ಪೆಡಿಸ್ಟ್ರಿಯನ್ಸ್.
ಗೆ ಮಾಡ್ಬೋದು ಸರ್.
ಹೌದು ಸರ್, ಹೌದು
ಇಲ್ಲ ಇಲ್ಲ, ನೀವೊಂದು ಹೌದು, ಬಟ್ Brother
ಅಲ್ಲ, it's already pedestrian walk ಮಾಡಿ, no car.
ಹೌದು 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 ಹೌದು.
ನಿಮಗೆ ಬಿಡು ಬಿಡೋಣ ಮಾಡ್ಸೋಣ,
P W ಡಿನೇ ಮಾಡಿಸ್ಬೋದು.
ರೆಡಿ ಮಾಡಿ.
ಒಂದು ಬ್ಯೂಟಿಫಿಕೇಶನ್ ವಿತ್ ಸಮ್ ಲೈಟ್ಸ್ ಗೀಟ್ಸ್ ಮಾಡಿದ್ರೆ ಅದಕ್ಕೆ ಇದು ಕಂಟಿನ್ಯೂ ಮಾಡ್ಕೋಬೋದು. ಮತ್ತೆ ಅದೇ ನಾನು ಹೇಳ್ದೆ, ಬ್ರಿಟಿಷ್ ಕಾಲದ.
ಏನಿಲ್ಲ, ಯಾರೋ ಒಬ್ಬರಿಬ್ಬರು ಮಾತಾಡಿದ್ದಾರೆ, ಹೇಳ್ತೀನಿ. ಬಿ ಆರ್ ಪಾಟೀಲರು ಸೀನಿಯರ್ ಇದ್ದಾರೆ ಮೊದಲಿಂದನೂ. ಅವರು ಸಹಜವಾಗಿ ಅವ್ರು ಮಾತಾಡಿದ್ದೇನದ, ಯಾರೋ ಮಂತ್ರಿ ಮಾಡಿದ್ರು ಅಂತೇಳಿ ಮಾಡಲಿಲ್ಲ. ಆ ಇಲಾಖೆಯಲ್ಲಿ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಪಂಚಾಯತಿ ಅಧ್ಯಕ್ಷರು ಕೊಟ್ಟರು, ನಾನು ಲೆಟ್ರಿಗೆ ಮಾನ್ಯತೆ ಕೊಟ್ಟಿಲ್ಲ ಎಂಬುದು ಅವ್ರ ಪ್ರಶ್ನೆ. ಅದನ್ನು ಈಗಾಗಲೇ ನಿನ್ನೆ ಮುಖ್ಯಮಂತ್ರಿಗಳು ಡೆಲ್ಲಿಯಿಂದ ಬಂದ ಕೂಡಲೇ ಕರೆಸಿದ್ರು, ಮಾತಾಡಿದರು, ಆ ಮಿನಿಸ್ಟ್ರನ್ನ ಕರೆದ್ರು, ಮಾತಾಡಿದ್ರು, ಸಮಸ್ಯೆ ಬಗೆಹರಿತು. ಇನ್ನೊಬ್ಬರು ರಾಜು ಕಾಗೇರಿ ಅವ್ರು ಯಾವಾಗಲೂ ಅವರು ಎಮೋಷ್ನಲ್ ಮನುಷ್ಯ, ನಾಲ್ಕೈದು ಸಲ ಆರಿಸಿ ಬಂದಾರೆ, ಅವರಿಗೆ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, K S R T C ಅಧ್ಯಕ್ಷರಾಗಿದ್ದಾರೆ. ಈಗ ಸಹಜವಾಗಿ ಅವರು ಕೊಟ್ಟಿರ್ತಕ್ಕಂಥ ಯಾಕೆ ಕಾರಣ ನೋಡಿ, ಅಧಿಕಾರಿಗಳು ಅದು ಎಫ್ ಎನ್ ಡಿ ಸಿ ಸಿನಲ್ಲಿ ಕೊಟ್ಟಿರ್ತಕ್ಕಂಥ ದುಡ್ಡು ಸಲುವಾಗಿ ಅವರು ಆ ಭವನಗಳು ಕೇಳಿದ್ರು. ಅದು ಯಾವುದೋ ಒಂದು ಕಾಲ ಈಗ ಎಲ್ಲೆಲ್ಲ ಇವ್ರ ಕಾನ್ಸ್ಟಿಟ್ಯೂನ್ಸಿಲಿ ಆಗಿದೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿಗಳಿಗೆ ಆಗಿದೆ, ಮಾಡ್ತಾಯಿದ್ದಾರೆ. ಎಲ್ಲೋ ಒಂದು ಕಾನ್ಸ್ಟಿಟ್ಯೂನ್ಸಿ ಅಂದರೆ ಅಲ್ಲಿ ಅಧಿಕಾರಿಗಳು ಅಲಕ್ಷ್ಯದಿಂದ ಆಗಿರೋದಿಲ್ಲ. ಅದೀಗ ಚೀಫ್ ಮಿನಿಸ್ಟರ್ ಗಮನಕ್ಕೆ ಬಂದಿದೆ. ತಕ್ಷಣ ಅವ್ರನ್ನ ಕರೆಸಿ ಮಾತಾಡಿ, ಆಲ್ರೆಡಿ ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು ಅವ್ರು ಮಾತಾಡಿರ್ತಕ್ಕಂಥದ್ದು, ಅದಕ್ಕೆ ರೆಸ್ಪಾನ್ಸ್ ಕೊಡಬೇಕಾಗುತ್ತೆ ಸರ್ಕಾರ, ಅದನ್ನು ಮಾಡ್ತಾರೆ. ಯಾರೋ ಒಬ್ಬರಿಬ್ಬರು ಮಾತಾಡಿದ್ರೆ ಅಷ್ಟೇ ಬಿಟ್ಟರೆ ಇದು ಸಾಮಾನ್ಯವಾಗಿ ಎಲ್ಲರೂ ಮಾತನಾಡ್ತಕ್ಕಂಥಿಲ್ಲ. ಎಲ್ಲರಿಗೂ ಕೆಲಸಗಳಾಗ್ತಾಯಿದ್ದಾವೆ, ಎಲ್ಲ ಡಿಪಾರ್ಟ್ಮೆಂಟ್ ವರ್ಕ್ ಮಾಡ್ತಾಯಿದೆ, ಮುಖ್ಯಮಂತ್ರಿಗಳು ಸಹ ಸಹಕಾರ ಕೊಡ್ತಾಯಿದ್ದಾರೆ. ಮತ್ತು ಅದಲ್ಲದೆ ಅವರು ಈಗ ಈ ವರ್ಷಕ್ಕೆ ಎಂಟು ಸಾವಿರ ಕೋಟಿ ಮುಖ್ಯಮಂತ್ರಿಗಳ ಹತ್ರ ಇಟ್ಟಿದ್ರು. ಈಗ ಅದನ್ನು ಅವರೇ ಅನೌನ್ಸ್ ಮಾಡ್ತಾರೆ ಈ ಮುಂದಿನ ತಿಂಗಳೊಳಗಾಗಿ. ಈಗಾಗಲೇ ಗೈಡ್ಲೈನ್ಸ್ ಎಲ್ಲ ಮಾಡಿದ್ದಾರೆ, ಇಲಾಖೆಗಳನ್ನ ಕರೆದು ಮಾಡಿ ಶಾಸಕರಿಗೆ ಆ ಕ್ಷೇತ್ರಗಳಿಗೆ ಅವ್ರಿಗೆ ಅನುಕೂಲಕರವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡಿ ಅವ್ರಿಗೆಲ್ಲ ಒಂದು ಹಣ ಕೊಡಬೇಕು. ಅವರಿಗೆ ಅದು ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ರೋಡ್ಸ್ ಇರ್ಬೋದು, ಮೈನ್ ಇರಿಗೇಷನ್ ಇರ್ಬೋದು, ಈ ರೀತಿಯಾಗಿ ಎಲ್ಲ ಇಲಾಖೆಗಳು ಕರೆದು ಮಾತಾಡಿ ಒಂದು ರೂಲ್ಸ್ ಎಲ್ಲ ಫ್ರೇಮ್ ಮಾಡಿದ್ದಾರೆ. ಈಗ ಅವ್ರಿಗೆ ಅನುದಾನ ಕೊಡ್ತಾರೆ ಎಂಟು ಸಾವಿರ ಕೋಟಿ. ಈಗ ವಿವಿಧ ಕ್ಷೇತ್ರಗಳಲ್ಲಿ ಶಾಸಕರು ಏನು ಹೇಳ್ತಾರೋ ಅವ್ರಿಗೆ ಅವರು ಹೇಳಿದಂಗೆ ರೀತಿಯಲ್ಲಿ ಕೊಟ್ಟು ಅಭಿವೃದ್ಧಿ ಮಾಡಬೇಕೆಂಬುದೇ ಅವ್ರದ್ದು ಇದೆ. ಈಗಾಗಲೇ M L A grant, M L C grant ಈಗಾಗಲೇ ರಿಲೀಸ್ ಆಗಿದೆ. ಯಾವಾಗಲೂ ಲೇಟ್ ಆಗ್ತಿತ್ತು ಈ ಬಜೆಟ್ ಆದಮೇಲೆ, ಈಗಾಗಲೇ ನಮಗೆಲ್ಲ ರಿಲೀಸ್ ಮಾಡಿದ್ದಾರೆ ಕೋರ್ಟಲ್ಲಿ. ಸೊ ಹಂಗಾಗಿ ಅದು ಎಲ್ಲರೂ ಸಹ ಎಲ್ಲರೂ ಮಾತನಾಡತಕ್ಕಂತಿಲ್ಲ, ಯಾರೋ ಒಬ್ಬರಿಬ್ಬರು ಮಾತಾಡ್ಯಾರ, ಅದು ತಕ್ಷಣ ಮುಖ್ಯಮಂತ್ರಿ ಕರೆದಾರ, ಅಧಿಕಾರಿಗಳು ಆಡಳಿತಾಧಿಕಾರಿಗಳು ಕರೆಸಿ ಅವ್ರಿಗೆ ಸರಿಪಡಿಸ್ತಾರೆ. ಅದಕ್ಕೆ ತೊಂದರೆ ಇಲ್ಲ, ಯಾವುದೇ ಆ ರೀತಿಯಾದಂಥ ತೊಂದರೆ ಏನೂ ಇಲ್ಲ.
ಸರ್, ಸರ್ಕಾರದ ಬೊಕ್ಕಸದಲ್ಲಿ ಹಣ ಇದೆಯಾ ಅಂತ ಅಂದ್ರೆ ಉಚಿತ
ಹಣ ಎಲ್ಲಿಲ್ಲ. ಈಗ ನೋಡಿ, ನಾನೇ ಈಗ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಮಹದೇಶ್ ಭಟ್ನಲ್ಲಿ ಆಗಿದಾಗ ನಾಲ್ನೂರ ಎಂಬತ್ತು ಮೂರು ಕೋಟಿ ಇದೇ ಭಾಗ ಕೊಟ್ವಿ. ನಿಮಗೂ ಐವತ್ತು ಕೋಟಿ ಕೊಟ್ಟಿದ್ದೀನಿ. ರೆಗ್ಯುಲರಾಗಿ ಇವರು ಕೊಡೋದಲ್ಲದೆ, ಇಬ್ಬರು ಎಮ್ ಎಲ್ ಎಗಳು ಕೇಳಿದ ಕೊಟ್ಟಲೆ ಕೊಟ್ಟಿದ್ದಲ್ಲದೆ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಇವರೇನು ಬಂದು ನಮಗೆ ಬೇಕಾಗ್ತದೆ ಅಂಬುದು ಮಾತನ್ನು ಹೇಳಿದ್ದಾರೆ. ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿ ಕೋಟಿ ಐವತ್ತು ಕೋಟಿ ಕೊಟ್ಟಿದ್ದೀನಿ. ನನ್ನ ಇಲಾ ಒಂದು ಸಣ್ಣ ಇಲಾಖೆ ಮೈನ್ ಇರಿಗೇಷನ್ ಸಣ್ಣ ನೀರಾವರಿ ಅಂತ ಐತಿ, ಐವತ್ತು ಕೋಟಿ ಕೊಟ್ಟಿದ್ದೀನಿ.
ನಮ್ಮ ಜಿಲ್ಲೆಗೆ
ಈಗ ಇವ್ರಿಗೆ ಎಷ್ಟು ಬಂದಿದೆ ಸಿ ಎನ್ ಎಲ್ಲಿಂದ?
ಆಲ್ಮೋಸ್ಟ್ ಒನ್ ಹಂಡ್ರೆಡ್ ಆ್ಯಂಡ್ ಒಂದು ಐವತ್ತು ನೂರೈವತ್ತು
ನೂರೈವತ್ತು ಕೋಟಿ ಬಂದಿದೆ. ಇನ್ನೂ ಎರಡು ಮೂರು ಪೆಂಡಿಂಗ್ ಇದೆ. ಲೋ ಲೆವೆಲ್ ಬ್ರಿಡ್ಜ್ ಇದ್ರೆ ಕೆಳಗಲ್ಲಿ ಲಾಸ್ಟ್ ಟೈಮ್ ನಾವು ನೋಡ್ಕೊಂಡು ಹೋದ್ವಿ, ಅದೊಂದು ನಲವತ್ತೈದು ಕೋಟಿದ್ದು, ಅವು ಎರಡು ಮೂರು ಪೆಂಡಿಂಗ್ ಇದೆ.
ಡಿಸ್ಟ್ರಿಬ್ಯೂಟರ್ಸ್ ಅಂತ ಹೇಳಿ.
ಈ ರೀತಿಯಾಗಿ ಎಲ್ಲ ಕಡೆ ಪ್ರಾಜೆಕ್ಟ್ಸ್ ಕೊಡ್ತಾಯಿದ್ದಾರೆ. ದುಡ್ಡಿಲ್ಲ ಎಂಬ ಪ್ರಶ್ನೆಯೇ ಇಲ್ಲ. ದುಡ್ಡಿಲ್ಲದ್ರೆ ನಾವು ಮಾಡಲಿಕ್ಕೆ ಈಗ ತೊಂಬತ್ತು ಸಾವಿರ ಕೋಟಿ ನಾವು ಸಬ್ಸಿಡಿ ಕೊಡ್ತಾಯಿದ್ದೀವಿ ಆಲ್ ಡಿ ಬಿ ಟಿ ಮುಖಾಂತರ, ಟೋಟಲ್ ನೈಂಟಿ ತೌಸಂಡ್ ಕ್ರೋರ್ಸ್. ದುಡ್ಡಿಲ್ಲ ಎಂಬ ಪ್ರಶ್ನೆಯಲ್ಲಿ ಬಂತು. ಏನು ಆಪಾದನೆ ಮಾಡೋರಿಗೆ ಯಾವುದೇ ವಿಷಯಗಳೆಲ್ಲ ಮಾತಾಡ್ತಾ ಇರ್ತಾರೆ ಅಷ್ಟೇ.
ಪರಮೇಶ್ವರ್ ಅವರು
ಬಿ ಜೆ ಪಿ ಸರ್ಕಾರದಲ್ಲಿ
ಹಾಂ
ಹೇಳಿದ್ರಲ್ಲ, ದುಡ್ಡಿಲ್ಲ, ಸಿದ್ದರಾಮಣ್ಣ ಹತ್ರನೂ ದುಡ್ಡಿಲ್ಲ, ನಮ್ಮ ಹತ್ರನೂ ದುಡ್ಡಿಲ್ಲ,
ಒಂದು ಮನೆ ಕೊಡಲಿಲ್ಲ ಐದು ವರ್ಷ.
ನೋಡಿ, ಅವರು ಮ ಅವ್ರಿಗೆ ಸ್ಟೇಜ್ ಮೇಲೆ ಮಾತಾಡೋಕ್ಕಾಗಲಿಕ್ಕೆ ಸುಮ್ಮನೆ ಜನರಲಾಗಿ ಅವ್ರು ಏನೋ ಅಲ್ಲಿ ಡಿಮ್ಯಾಂಡ್ ಇಟ್ಟಿದ್ದಕ್ಕೆ ಆ ಡಿಮ್ಯಾಂಡ್ಗೆ ಮಾತಾಡೋರು ಬಿಟ್ಟರೆ ಅವರೇನು ಅವರು ರೆಸ್ಪಾನ್ಸಿಬಲ್ ಹಿರಿಯ ಸಚಿವರಾಗಿದ್ದಾರೆ, ಅವ್ರು ತಕ್ಷಣ ಮತ್ತು ರಿಯಾಕ್ಟ್ ಮಾಡಿದ್ದಾರೆ.
ಸರ್ಕಾರದ ಹತ್ರ ದುಡ್ಡಿಲ್ಲ.
ಅದು ಹಂಗಾಗಿ ದುಡ್ಡಿನ ಪ್ರಶ್ನೆ ಇಲ್ಲ. ಅಲ್ಲ, ದುಡ್ಡಿಲ್ಲದ್ರೆ ಇವೆಲ್ಲ ಮಾಡಲಿಕ್ಕಾಗ್ತದೆ? ಐವತ್ತೆರಡು ಸಾವಿರ ಕೋಟಿ ನಾವು ಈಗೆಲ್ಲ ರೆಗ್ಯುಲರ್ ನಡೀತಾ ಇದೆಯಲ್ಲ ನಮ್ಮ ಗ್ಯಾರಂಟಿಗಳದ್ದು ಎಲ್ಲ ಕೊಡ್ತಾ ಇದ್ದೇವಲ್ಲ. ಏನು ಬೇರೆ ಸ್ಟೇಟ್ಗಳಾದಾಗ ಏನು ಸ್ಯಾಲ್ರಿಗೆ ತೊಂದರೆ ಆಗ್ಯದ, ಬೇರೆ ಪೆನ್ಷನ್ ತೊಂದರೆ ಆಗ್ಯದ? Ninety thousand crores every month ನಾವು ಡಿ ಬಿ ಟಿ ಮುಖಾಂತರ ಕೊಡ್ತಾಯಿದ್ದೀವಿ ಸಬ್ಸಿಡೀಸ್ಗೆ.
ಬಿ ಜೆ ಪಿ ಸರ್ಕಾರ ಅವಧಿಯಲ್ಲಿ ಒಂದು ಮನೆ ಕೊಡಲಿಲ್ಲ ಸರ್ ಐದು ವರ್ಷ.
ಹಾಂ ಹಾಂ ಅಲ್ಲ, ಅದು ಅವರು ನಾವು ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅವ್ರು ನಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಷ್ಟೇ.